ಈಗ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಪ್ಯೂರ್ಲಿ ಒಳ ಮೀಸಲಾತಿಯ ಸಮೀಕ್ಷೆ. ಈಗ ಏನು ಸಮಸ್ಯೆ ಆಗ್ತಿದೆ ಒಕ್ಕಲಿಗ ಸಮುದಾಯಕ್ಕೆ ಅಂತ?
ನಮ್ಮ ಮನೇಲಿ 16 ಜನ ಇದ್ದೀವಿ, ಆದರೆ ಅವ್ರ ಮಾಹಿತಿಲಿ 12 ಜನ ಇದೆ. 12 ಜನ ಮಾತ್ರ ಅವರು ಆ ದಾಖಲಾತಿಗಳಲ್ಲಿ ಅದನ್ನು ಎಂಟ್ರಿ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಜೊತೆಲಿ 4 ಜನ ನಾವು ದಾಖಲೆ ಸಮೇತ ತೋರಿಸಿ ಪ್ರಶ್ನೆ ಮಾಡಿ ಕೇಳಿದಾಗ, ಇಲ್ಲ ಇದು 4 ಜನ ಏನಾಗಿದೆ ಬೇರೆ ಯಾವುದೋ ಅಡ್ರೆಸ್ಸಲ್ಲಿದೆ ಅಂತಕ್ಕಂಥ ಮಾಹಿತಿಗಳನ್ನ ಅಲ್ಲಿ ಕೊಟ್ಟಿದ್ದಾರೆ. ಇದು ಜಾತಿ ಜನಗಣತಿ ಬರಲ್ಲವಲ್ಲ, ನೀವು ಯಾಕೆ ಇದು ಮಾಹಿತಿ ಸಂಗ್ರಹ ಮಾಡ್ತಿದ್ದೀರಿ? ಇಲ್ಲ ನಮಗೆ ಇದು ಆದೇಶ ಆಗಿದೆ ಸರ್. ಯಾರಿಂದ ಆದೇಶ ಆಗಿದೆ? ತಹಸೀಲ್ದಾರರಿಂದ ಆಗಿದೆಯಾ ಅಥವಾ ಬೇರೆ? ಇಲ್ಲ ಸರ್, ನಮ್ಮ BO ಇಂದ ಮತ್ತು DDPಯಿಂದ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ನಮಗೆ ಪ್ರತಿ ಮನೇಲೂ ಕೂಡ ಯಾವ್ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಸಂಗ್ರಹ ಮಾಡಿ ಅಂತ ಹೇಳ್ತಾರೆ.
ಒಕ್ಕಲಿಗರದೆಲ್ಲ ಸೆನ್ಸಸ್ ಮಾಡ್ತಾ ಇದಾರೆ. ಅಲ್ಲಿ ಬಂದ್ರೆ ನಮ್ಮ ಮನೇಲಿ 18 ಜನ ಇದ್ದಾರೆ. 18 ಜನಕ್ಕೆ 6 ಜನದ ಹೆಸರೇ ಇಲ್ಲ.
ಕೇಳ್ಬೇಕಾಯ್ತು ಅದನ್ನ.
ಕೇಳ್ದದಕ್ಕೆ ಅವನಂದ ಅದ್ರಲ್ಲಿ ಸೇರ್ಕೊಬಿಟ್ಟಿದ್ದಾರೆ, ಇದ್ರಲ್ಲಿ ಸೇರ್ಕೊಬಿಟ್ಟಿದ್ದಾರೆ.
ಇಲ್ಲ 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 ಅಂತ ಅಂತಾನೆ ಗಲಾಟೆ ಮಾಡಿ ಯಾರಂತ ನಂಬರ್ ತಗೊಳ್ಳಿ.
ಯಾವ್ದ್ರ ಅದೇ ಕೇಳ್ದೆ ನಾನು.
ರಾಜ್ಯ ಸರ್ಕಾರನ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳ ಬೇರೆಯವರು ಔಟ್ ಆಫ್ ಸಿಲೆಬಸ್ ವರ್ಕ್ ಮಾಡ್ತಿದ್ದಾರಾ ಅಂತ?
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರ ಎಲ್ಲೋ ಒಂದು ಕಡೆ ಜಾತಿ ಜಾತಿಗಳನ್ನು ಎತ್ತುಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ. ನ್ಯಾಯಯುತವಾಗಿ ಯಾವ್ಯಾವ ಸಮುದಾಯ ಎಷ್ಟಿದೆ ಅಂತಕ್ಕಂಥದ್ದನ್ನು ಸರಿಯಾದ ರೀತಿ ಮಾಹಿತಿ ಸಂಗ್ರಹ ಮಾಡಿ ಅಂತಕ್ಕಂಥ ಒಂದು ತಿಂಗಳಿಂದ ಹೋರಾಟ. ಈಗ ಒಳ ಮೀಸಲಾತಿಗೆ 100 ಕೋಟಿ ಅಂತ ಮಾಡ್ತಿದ್ದೀರಿ, ಏನಕ್ಕೆ ಯಾವುದಕ್ಕೆ ಇದು ಉಪಯೋಗ ಅಂತಕ್ಕಂಥದ್ದನ್ನು ದಯಮಾಡಿ ಸರ್ಕಾರ ಸ್ಪಷ್ಟಪಡಿಸ್ಬೇಕಾಗತ್ತೆ. ಸರ್ಕಾರ ಸ್ಪಷ್ಟಪಡಿಸಲಿಲ್ಲ ಅಂತಂದರೆ ನಾನು ಮೈಸೂರು ಜಿಲ್ಲಾಧಿಕಾರಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ. ನಾನು ಅನಾವಶ್ಯಕವಾಗಿ ನಾವು ಕಟ್ತಕ್ಕಂಥ ತೆರಿಗೆ ಹಣನ ಈ ರೀತಿ ವ್ಯರ್ಥ ಮಾಡೋದಕ್ಕೆ ನಾವು ಒಪ್ಪಲ್ಲ. ನಾವು
ಬೇರೆ ಸಮುದಾಯಗಳ ಡಾಟಾವನ್ನು ಸಂಗ್ರಹ ಮಾಡ್ತಿರ್ತಕ್ಕಂಥ ಉದ್ದೇಶ ಏನು ಮತ್ತು ಬೇರೆ ಸಮುದಾಯಗಳಿಗೆ ಏನು ಕರೆ ಕೊಡ್ತೀರಾ? ನಿಮ್ಮ ಡೀಟೇಲ್ನ ಕೊಡಿ ಅಂತ ಹೇಳ್ತೀರಾ, ಬೇಡ ಅಂತ ಹೇಳ್ತೀರಾ?
ಈ ಒಳ ಮೀಸಲಾತಿ ಅಂತಕ್ಕಂಥ ಮಾಡೋದು ಮೂರ್ಖತನಲ್ವ ಸರ್? ಈಗ ನೀವು ಪ್ರತಿ ಮನೆ ಡಾಟಾ ಕಲೆಕ್ಟ್ ಮಾಡೋಕೆ ಹೋಗ್ತಾ ಇದ್ದೀರಿ, ಅಲ್ಲಿ ಪ್ರತಿ ಮನೇಲಿರ್ತಕ್ಕಂಥ ಯಾವ್ಯಾವ ಜಾತಿ ಅಂತ ಕೇಳಿ ಸುಲಭವಾಗಿ ಅದನ್ನು ನೀವು ನಮೂದನೆ ಮಾಡಿಕೊಂಡ್ರೆ ಇಡೀ ರಾಜ್ಯದಲ್ಲಿ ನಿಮಗೆ ಸಿಕ್ಬಿಡುತ್ತಲ್ಲ ಸರ್. ಆ ಟೀಚರ್ಲಿ ಆ ಊರಲ್ಲಿ ಎಲ್ಲೆಲ್ಲಿ ಏನಿದೆ ಅಂತ ಗೊತ್ತು, ಆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಸಮುದಾಯಗಳೆಲ್ಲಿದೆ ಅಂತ ಗೊತ್ತು. ಅದನ್ನು ಬಿಟ್ಟಿದ್ರೆ ನೀವು ಊರೆಲ್ಲ ಸುತ್ತಿ ಊರೆಲ್ಲ ಮಾಹಿತಿ ತಗೋತೀರಿ ಅಂತ ಹೇಳಿದ್ರೆ ಪಾಪ ಅವರು ಕೂಡ ಸಮಯ ವ್ಯರ್ಥ, ಸರ್ಕಾರ ಕೂಡ ಏನು ಪ್ರಯೋಜನ ಬಂತು
ಅಂದರೆ ಇನ್ನು 100 ಕೋಟಿಗೆ ಲೆಕ್ಕ ಕೊಡ್ಲಿಕ್ಕ ಅಂತ ಇದು ವರ್ಕೌಟು.
ಸರ್? ಇದು 100 ಕೋಟಿ ಲೆಕ್ಕ ಕೊಡೋಕ್ಕಲ್ಲ, 100 ಕೋಟಿ ನುಂಗಕ್ಕೆ ಇದು. ನಾನು ನೇರವಾಗಿ ಹೇಳ್ತೀನಿ, 100 ಕೋಟಿ ನುಂಗಕ್ಕೆ ಸರ್. ಹಾಂ, ಒಳ ಮೀಸಲಾತಿ,
ಈಗ ನಡೀತಾ ಇರ್ತಕ್ಕಂಥದ್ದು ಒಳ ಮೀಸಲಾತಿಯ ಸಮೀಕ್ಷೆ, ಜನರಲ್ ಸಮೀಕ್ಷೆ ಅಲ್ಲ.
ಗಳಂ ಮೀಸಲಾತಿ, ಗಳಂ ಮೀಸಲಾತಿ. ನಾನು ಒಳ ಮೀಸಲಾತಿ ಅಂತ ನಾನು ವೈಯಕ್ತಿಕವಾಗಿ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ನಾನು ಗಳಂ ಮೀಸಲಾತಿ.
ರಾಜ್ಯದಲ್ಲಿ ನಡೀತಿರ್ತಕ್ಕಂತಹ ಒಳ ಮೀಸಲಾತಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈಗ ಒಳ ಮೀಸಲಾತಿಯನ್ನು ಸಮೀಕ್ಷೆ ಮಾಡಬೇಕಾದಂತಹ ಸಿಬ್ಬಂದಿಗಳು ಈಗ ಬೇರೆ ಸಮುದಾಯದ ಡಾಟಾವನ್ನು ಕೂಡ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ. 10-12 ಜನಕ್ಕಿಂತ ಮೇಲ್ಪಟ್ಟ ಅವಿಭಕ್ತ ಕುಟುಂಬಗಳ ಡಾಟಾವನ್ನು ಎಂಟ್ರಿ ಮಾಡ್ಕೊಳ್ತಾ ಇಲ್ಲ. ಇದು ಎಲ್ಲ ಒಂದು ಕಡೆ ಗೊಂದಲಕ್ಕೆ ಕಾರಣ ಆಗಿದೆ ಅನ್ನೋಷ್ಟು ಸಾಕಷ್ಟು ದೂರುಗಳು ಕೂಡ ಬಂದಿದೆ. ಈಗಾಗಲೇ ಒಕ್ಕಲಿಗ ಸಮಾಜದ BJPಯ ಪ್ರಭಾವಿ ಮುಖಂಡರು ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರಾದಂತಹ ಪ್ರಶಾಂತ್ ಗೌಡರು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ಕಾರ. ಈಗ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಪ್ಯೂರ್ಲಿ ಒಳ ಮೀಸಲಾತಿಯ ಸಮೀಕ್ಷೆ. ಈಗ ಏನು ಸಮಸ್ಯೆ ಆಗ್ತಿದೆ ಒಕ್ಕಲಿಗ ಸಮುದಾಯಕ್ಕೆ ಅಂತ?
ಈಗಾಗಲೇ ಮುಖ್ಯಮಂತ್ರಿಗಳ ಜಿಲ್ಲೆ ಮೈಸೂರು ಜಿಲ್ಲೆಯಲ್ಲಿ ಕೂಡ ಈಗ ಒಳ ಮೀಸಲಾತಿ ಒಂದು ಏನು ಆ ಒಂದು ಜಾತಿ ಜನಗಣತಿ ಇರ್ಬೋದು ಅಥವಾ ಅದ್ರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಕ್ಕಂಥದ್ದು ಸರ್ಕಾರದ ವತಿಯಿಂದ ನಡೀತಾ ಇದೆ. ಒಳ ಮೀಸಲಾತಿಗೆ ಮಾತ್ರ ಅದು ಸೀಮಿತವಾಗಿರಬೇಕು. ಇವತ್ತು ಬೆಳಗ್ಗೆ NR ಮಾಲ್ದಿಂದ ಆ ಭಾಗದ ಹಿರಿಯ ಯಜಮಾನರು ರಾಮಣ್ಣ ಅಂತಕ್ಕಂಥ ನನ್ನ ಜೊತೆ ದೂರವಾಣಿ ಮುಖಾಂತರ ಮಾತಾಡ್ತಾರೆ. ಮೊನ್ನೆ ಅಷ್ಟೇ ಸಮೀಕ್ಷೆಗೆ ಬಂದಿದ್ದಾರೆ. ಬಂದು ನೀವು ಯಾವ ಸಮುದಾಯ ಅಂತ ಕೇಳಿದ್ದಾರೆ. ಒಕ್ಕಲಿಗ ಸಮುದಾಯ ಅಂತ ಹೇಳಿದ್ದೀವಿ. ನಮ್ಮ ಮನೇಲಿ 16 ಜನ ಇದ್ದೀವಿ, ಆದರೆ ಅವ್ರ ಮಾಹಿತಿಲಿ 12 ಜನ ಇದೆ. 12 ಜನ ಮಾತ್ರ ಅವರು ಆ ದಾಖಲಾತಿಗಳಲ್ಲಿ ಅದನ್ನು ಎಂಟ್ರಿ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಜೊತೆಗೆ 4 ಜನ ನಾವು ದಾಖಲೆ ಸಮೇತ ತೋರಿಸಿ ಪ್ರಶ್ನೆ ಮಾಡಿ ಕೇಳಿದಾಗ, ಇಲ್ಲ ಇದು 4 ಜನ ಏನಾಗಿದೆ ಬೇರೆ ಯಾವುದೋ ಅಡ್ರೆಸ್ಸಲ್ಲಿದೆ ಅಂತಕ್ಕಂಥ ಮಾಹಿತಿಗಳನ್ನ ಅಲ್ಲಿ ಕೊಟ್ಟಿದ್ದಾರೆ. ಇದೇ 2 ದಿನ ಹಿಂದೆ ಪಿರಿಯಾಪಟ್ಟಣ ತಾಲೂಕು ನನ್ನ ತಾಯಿಯೂರು ಹುಣಸವಾಡಿ ಗ್ರಾಮದಲ್ಲೂ ಕೂಡ ಒಂದು ಏನು ಈ ಒಂದು ಸಮೀಕ್ಷೆ ನಡೀತಿದೆ. ಸಮೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಹೆಣ್ಮಕ್ಳಿರ್ತಕ್ಕಂಥದ್ದು ನಮ್ಮ ಚಿಕ್ಕಮ್ಮನ ಮಗಳು, ಆತೆ ಅಷ್ಟು ವಿದ್ಯಾವಂತೆ ಅಲ್ಲ. ಅಲ್ಲಿ ಹೋಗಿ ಪ್ರಶ್ನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಹುಡುಗಿ ನನಗೆ ಫೋನ್ ಮಾಡಿ ಕೇಳುತ್ತೆ, ಅಣ್ಣ ಈ ಥರ ಬಂದಿದ್ದಾರೆ, ಈ ಥರ ಕೇಳ್ತಿದ್ದಾರೆ ಏನು ಅಂತ, ಕೊಡಮ್ಮ ಯಾರು ಅಂತ ಹೇಳಿ ಕೇಳಿದಾಗ ಅಲ್ಲೇ ಅದೇ ಗ್ರಾಮದ ಒಬ್ಬರು ಟೀಚರ್ ಅವ್ರು ನನ್ನ ಜೊತೆ ಮಾತಾಡ್ತಾರೆ. ಅವ್ರು ಹೇಳ್ತಾರೆ, ಸರ್ ಇದು ನಾವು ಜಾತಿ ಜನಗಣತಿ ಸಮೀಕ್ಷೆ ಮಾಡ್ತಿದ್ದೀವಿ ಅಂತ ನನಗೆ ಹೇಳ್ತಾರೆ ಅವರು. ನಾನು ಅಲ್ಲ ಅಮ್ಮ, ಇದು ಜಾತಿ ಜನಗಣತಿ ಬರಲ್ಲವಲ್ಲ, ನೀವು ಯಾಕೆ ಇದು ಮಾಹಿತಿ ಸಂಗ್ರಹ ಮಾಡ್ತಿದ್ದೀರಿ? ಇಲ್ಲ ನಮಗೆ ಇದು ಆದೇಶ ಆಗಿದೆ ಸರ್. ಯಾರಿಂದ ಆದೇಶ ಆಗಿದೆ? ತಹಸೀಲ್ದಾರರಿಂದ ಆಗಿದೆಯಾ ಅಥವಾ ಬೇರೆ? ಇಲ್ಲ ಸರ್, ನಮ್ಮ BO ಇಂದ ಮತ್ತು DDPಯಿಂದ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ನಮಗೆ ಪ್ರತಿ ಮನೇಲೂ ಕೂಡ ಯಾವ್ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಸಂಗ್ರಹ ಮಾಡಿ ಅಂತ ಹೇಳ್ತಾರೆ.
ಆಗಲೇ ಆರ್ಥಿಕ ಸಮೀಕ್ಷೆ ಆಯಿತು, ಜಾತಿ ಸಮೀಕ್ಷೆ ಕಾಂತರಾಜು ವರದಿಯವರ ವರದಿ ಆಗೋಗಿದೆ, ಸಮೀಕ್ಷೆ ಆಗೋಗಿದೆ. ಈಗ ನಡೀತಿರ್ತಕ್ಕಂಥ as per Supreme Court guidelines ಪ್ರಕಾರ ಒಳ ಮೀಸಲಾತಿಯನ್ನು ಆಯಾ ರಾಜ್ಯ ಸರ್ಕಾರಗಳು ಟೈಮ್ ಬಾಂಡಿಂಗಲ್ಲಿ ಜಾರಿ ಮಾಡಲೇಬೇಕು. ಆ ಕಾರಣಕ್ಕೆ ಒಳ ಮೀಸಲಾತಿಯಲ್ಲಿ ಅಂದರೆ ದಲಿತರಲ್ಲಿ ಇರ್ತಕ್ಕಂಥ ಯಾವ ಸಮುದಾಯದ ಜನಸಂಖ್ಯೆ ಹೆಚ್ಚಿದೆ ಅದರ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕು ಅನ್ನೋ ಕಾರಣಕ್ಕೆ ಈಗ ಒಳ ಮೀಸಲಾತಿಯ ಸಮೀಕ್ಷೆ ಆಗ್ತಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರನ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳ ಬೇರೆಯವರು ಔಟ್ ಆಫ್ ಸಿಲೆಬಸ್ ವರ್ಕ್ ಮಾಡ್ತಿದ್ದಾರಾ ಅಂತ.
ಸರ್, ಈಗ ನಮಗೂ ಅದೇ ಗೊಂದಲ ಆಗಿರ್ತಕ್ಕಂಥದ್ದು. ಈಗಾಗಲೇ ನಾವು ನಮ್ಮ ಒಕ್ಕಲಿಗ ಸಂಘಟನೆ ಈ ಕಳೆದ ಒಂದು ತಿಂಗಳಿಂದೆ ಒಂದು ದೊಡ್ಡ ಮಟ್ಟದಲ್ಲಿ ಸಭೆಯೂ ಕೂಡ ಸೇರಿ ನಮ್ಮ ಪೂಜ್ಯ ಶ್ರೀಗಳಂಥ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಕೂಡ ಸರ್ಕಾರದ ಮಟ್ಟದಲ್ಲಿರ್ಬೋದು ಅಥವಾ ಇತರೆ ತಜ್ಞರಲ್ಲಿರ್ಬೋದು ಎಲ್ಲ ಕೂಡ ಮಾಹಿತಿ ಸಂಗ್ರಹ ಮಾಡಿ ಇದು ಕುಲಂಕುಷವಾಗಿ ಒಳ್ಳೆಯ ರೀತಿಯಲ್ಲಿ ಹೋಗಬೇಕು ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರ ಎಲ್ಲೋ ಒಂದು ಕಡೆ ಜಾತಿ ಜಾತಿಗಳನ್ನು ಎತ್ತುಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ. ಬಹುಶಃ ನಮ್ಮ ಸಮುದಾಯದವ್ರು, ಒಕ್ಕಲಿಗ ಸಮುದಾಯದವ್ರು ಕೇಳಿರೋದು ಬರೀ ಒಕ್ಕಲಿಗ ಸಮುದಾಯಕ್ಕೆ ಒಳ್ಳೇದು ಮಾಡಿ ಅಂತಲ್ಲ, ನ್ಯಾಯಯುತವಾಗಿ ಯಾವ್ಯಾವ ಸಮುದಾಯ ಎಷ್ಟಿದೆ ಅಂತಕ್ಕಂಥದ್ದನ್ನು ಸರಿಯಾದ ರೀತಿ ಮಾಹಿತಿ ಸಂಗ್ರಹ ಮಾಡಿ ಅಂತಕ್ಕಂಥ ಒಂದು ತಿಂಗಳಿಂದ ಹೋರಾಟ. ಆದರೆ ಇವತ್ತು ನಡೆದಂಥ ಪರಿಸ್ಥಿತಿಗಳು, ಈಗ ನಾನು ನಿಮಗೆ ಅದು ನಮ್ಮ ಜೊತೆ ಮಾತಾಡಿರ್ತಕ್ಕಂಥ ಮೊಬೈಲ್ ಇರ್ತಕ್ಕಂಥ ಆಡಿಯೋನ ನಾನು ನಿಮಗೆ ಪ್ಲೇ ಮಾಡ್ತೀನಿ ನಾನು. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಈ ರೀತಿ ಗೊಂದಲ ಸೃಷ್ಟಿ ಮಾಡ್ತಿರೋದು ನೋಡಿದ್ರೆ ಸರ್ಕಾರ ಉದ್ದೇಶಪೂರ್ವಕವಾಗಿ ಇದನ್ನು ಸಂಘರ್ಷಕ್ಕೆ ತಗೊಂಡೋಗ್ತಕ್ಕಂಥ ಕೆಲಸವನ್ನು ಇದು ಮಾಡ್ತಿದೆ. ಹಾಗಾಗಿ ನಾನು ಬರೀ ಒಕ್ಕಲಿಗ ಸಮುದಾಯದವರಿಗೆ ಕೇಳಲ್ಲ, ನಾನು ಪ್ರತಿಯೊಂದು ಸಮುದಾಯದವರು ಕೂಡ ಇದು ಒಳ ಮೀಸಲಾತಿಗಷ್ಟೇ ಸಮೀಕ್ಷೆ ಆಗ್ತಿರ್ತಕ್ಕಂಥದ್ರಿಂದ ಅದು ಸಂಬಂಧಪಟ್ಟಂಥವ್ರು ನೀವು ಕೂಡ ದಯಮಾಡಿ ಸೂಕ್ತವಾದಂಥ ಮಾಹಿತಿಯನ್ನು ಕೊಡಿ. ಇಲ್ಲೇನಾಗಿದೆ ಅಂದರೆ ನಾಯಕರುಗಳು, ಈಗ ನಾನು ಪೇಪರ್ ನೋಡ್ತಿದ್ದೀನಿ, ಎಲ್ಲ ಶಾಸಕರುಗಳೆಲ್ಲ ಹೊರಗಡೆ ಬಂದು ನಿಂತ್ಕೊಬಿಟ್ಟಿದ್ದಾರೆ. ನಮ್ಮ ಜಾತಿ, ನಾವು ಈ ಪಂಗಡ ಆ ಪಂಗಡ, ಈ ರೀತಿ ಮಾಹಿತಿ ಕೊಡಿ, ಆ ರೀತಿ ಮಾಹಿತಿ ಕೊಡಿ ಅಂತೇಳಿ ಈ ಪೇಪರಲ್ಲಿ ಆ್ಯಡ್ ಕೊಡ್ತಕ್ಕಂಥದ್ದಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲೂ ಕೂಡ ದಿಕ್ಕು ತಪ್ಪಿಸ್ತಿದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ ಇದು. ಹಾಗಾಗಿ ದಯಮಾಡಿ ಜನಗಳಿಗೆ ದಿಕ್ಕು ತಪ್ಪಿಸ್ತಕ್ಕಂಥದ್ದು ಮತ್ತು ರಾಜಕೀಯ ಪ್ರೇರಿತವಾಗಿ ಮಾಡ್ತಕ್ಕಂಥದ್ದು ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಎಲ್ಲರಿಗೂ ನ್ಯಾಯ ಸಿಗಬೇಕು. ಈಗ ನೀವೇನಂತಂದರೆ ಸರ್ಕಾರದಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂತಹ ಸಚಿವರುಗಳು ಹೇಳಿಕೆ ಕೊಟ್ಟಿದ್ದಾರೆ, 260 ಕೋಟಿ ಏನೋ ನಾವು ಈ ಒಂದು ಶೈಕ್ಷಣಿಕ ಮತ್ತು ಇದಕ್ಕೆ ನಾವು ಖರ್ಚು ಮಾಡಿದ್ದೀವಿ ಅಂತ ಹೇಳಿದ್ದಾನೆ. ಅಲ್ಲಿ 260 ಕೋಟಿ ಮಾಡಿದ್ದೀರಿ ಅಂತ ಹೇಳ್ತಿದ್ರಿ, ಈಗ ಒಳ ಮೀಸಲಾತಿಗೆ 100 ಕೋಟಿ ಅಂತ ಮಾಡ್ತಿದ್ದೀರಿ. ಏನಕ್ಕೆ, ಯಾವುದಕ್ಕೆ ಇದು ಉಪಯೋಗ ಅಂತಕ್ಕಂಥದ್ದನ್ನು ದಯಮಾಡಿ ಸರ್ಕಾರ ಸ್ಪಷ್ಟಪಡಿಸ್ಬೇಕಾಗತ್ತೆ. ಸರ್ಕಾರ ಸ್ಪಷ್ಟಪಡಿಸಲಿಲ್ಲ ಅಂತಂದರೆ ನಾನು ಮೈಸೂರು ಜಿಲ್ಲಾಧಿಕಾರಿಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ, ನಾನು ಅನಾವಶ್ಯಕವಾಗಿ ನಾವು ಕಟ್ತಕ್ಕಂಥ ತೆರಿಗೆ ಹಣನ ಈ ರೀತಿ ವ್ಯರ್ಥ ಮಾಡೋದಕ್ಕೆ ನಾವು ಒಪ್ಪಲ್ಲ. ನಾವು ಇದು ನೀವು ಮಾಡ್ತಿರ್ತಕ್ಕಂಥದ್ದು ಸರ್ಕಾರದಕ್ಕಿಂತ ಹೆಚ್ಚಾಗಿ ಜಿಲ್ಲಾಡಳಿತನೂ ಕೂಡ ಇದಕ್ಕೆ ತಲೆ ಕೊಡಬೇಕಾಗತ್ತಕ್ಕಂಥದ್ದು ನಮ್ಮ ವಿಚಾರ ಇದು.
ಅಂದರೆ ಈಗ ಪರ್ಟಿಕ್ಯುಲರ್ಲಿ ನಡೀತಾ ಇರ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಒಂದು ಗೈಡ್ಲೈನಲ್ಲಿ ನಡೀತಾ ಇದೆ, ಅದು ಮೇನು ಕಂಟ್ರೋಲಿಗೆ ಬರುತ್ತೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಸಾಕಷ್ಟು ಜಾಹೀರಾತು ಕೊಟ್ಟಿದ್ದಾರೆ, ಒಳ ಮೀಸಲಾತಿ ಸಮೀಕ್ಷೆ ನಡೀತಾ ಇದೆ, ದಲಿತರು ಯಾರ್ಯಾರಿದ್ದೀರಾ ಅವರು ನಿಮ್ಮ ನಿಮ್ಮ ಮೂಲ ಪಂಗಡಗಳನ್ನು ಸಮೀಕ್ಷೆಯಲ್ಲಿ ನಮೂದು ಮಾಡಿ ಅಂತೇಳಿ. ಹಾಗನ್ನೋದಾದರೆ ಬೇರೆ ಸಮುದಾಯಗಳ ಡಾಟಾವನ್ನು ಸಂಗ್ರಹ ಮಾಡ್ತಿರ್ತಕ್ಕಂಥ ಉದ್ದೇಶ ಏನು ಮತ್ತು ಬೇರೆ ಸಮುದಾಯಗಳಿಗೆ ಏನು ಕರೆ ಕೊಡ್ತೀರಾ? ನಿಮ್ಮ ಡೀಟೇಲ್ನ ಕೊಡಿ ಅಂತ ಹೇಳ್ತೀರಾ, ಬೇಡ ಅಂತ ಹೇಳ್ತೀರಾ?
ಸರ್, ಇದು ಸರ್ಕಾರದ ಮೂರ್ಖತನ ಪ್ರದರ್ಶನ ಸರ್. ಸರ್, ಇಲ್ಲಿ ಈ ಒಳ ಮೀಸಲಾತಿ ಅಂತಕ್ಕಂಥ ಮಾಡೋದು ಮೂರ್ಖತನ ಅಲ್ವಾ ಸರ್? ಈಗ ನೀವು ಪ್ರತಿ ಮನೆ ಡಾಟಾ ಕಲೆಕ್ಟ್ ಮಾಡೋಕೆ ಹೋಗ್ತಾ ಇದ್ದೀರಿ, ಅಲ್ಲಿ ಪ್ರತಿ ಮನೇಲಿರ್ತಕ್ಕಂಥ ಯಾವ್ಯಾವ ಜಾತಿ ಅಂತ ಕೇಳಿ ಸುಲಭವಾಗಿ ಅದನ್ನು ನೀವು ನಮೂದನೆ ಮಾಡಿಕೊಂಡ್ರೆ ಇಡೀ ರಾಜ್ಯದಲ್ಲಿ ನಿಮಗೆ ಸಿಕ್ಬಿಡುತ್ತಲ್ಲ ಸರ್. ಈಗ 100 ಕೋಟಿ ವ್ಯರ್ಥ ಮಾಡ್ತಾ, ಆಮೇಲೆ ನೆಕ್ಸ್ಟ್ ನೀವು ಒಕ್ಕಲಿಗರು ಜಾತಿ ಜನಗಣತಿ, ಆಮೇಲೆ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಇನ್ನೊಮ್ಮೆ, ಆಮೇಲೆ ಲಿಂಗಾಯತರ ಸಮೀಕ್ಷೆ, ಆ ಸಮೀಕ್ಷೆ, ಈಗ ಸಮೀಕ್ಷೆ, ಎಷ್ಟು ಎಲ್ಲ ಸಮೀಕ್ಷೆ ಸರ್.
ಮಹಿಳಾ ಸಮೀಕ್ಷೆನಿದೆ.
ಓವರ್ ಆಲ್ ಯಾವ್ಯಾವ ಸಮೀಕ್ಷೆ ಮಾಡ್ತೀರಿ ಒಟ್ಟಾರೆ ಮಾಡಿಬಿಡಿ ನೀವು. ಇದೇನಂತ ಹೇಳಿದ್ರೆ ಸರ್, ಸರ್ಕಾರ ದುರುದ್ದೇಶಪೂರ್ವಕವಾಗಿ ಇದನ್ನು ಗೊಂದಲ ಮಾಡ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಇದನ್ನು ನಾನಂತೂ ವೈಯಕ್ತಿಕವಾಗಿ ಖಂಡಿಸ್ತೀನಿ ಇದನ್ನು.
ನನ್ನ ಪ್ರಶ್ನೆ ಏನಂದರೆ, ಪ್ಯೂರ್ಲಿ ಒಳ ಮೀಸಲಾತಿ 100 ಕೋಟಿ ದುಡ್ಡಿಟ್ಟಿದ್ದೀರಾ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಸಮುದಾಯಗಳನ್ನ ಸಮೀಕ್ಷೆ ತಗೋಬೇಕಾ? ಅದನ್ನು ಬಿಟ್ಟು ಬೇರೆ ಸಮುದಾಯಗಳ ಡಾಟಾವನ್ನು ಕೇಳ್ತಕ್ಕಂಥದ್ದೇ ತಪ್ಪಲ್ವಾ ಅಂತ ನನ್ನ ಪ್ರಶ್ನೆ. ಯಾಕಂದರೆ ಈ ಇಡೀ ರಾಜ್ಯದಲ್ಲಿ ಬೇರೆ ಯಾವುದೂ ಸಮೀಕ್ಷೆ ನಡೀತಾ ಇಲ್ಲ, ದೇಶದಲ್ಲೂ ಯಾವುದೂ ಸಮೀಕ್ಷೆ ನಡೀತಾ ಇಲ್ಲ, ರಾಜ್ಯದಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ನಡೀತಿರ್ತಕ್ಕಂಥದ್ದು ನಿಜ. ಸಮಾಜ ಕಲ್ಯಾಣ ಇಲಾಖೆ ಜಾಹೀರಾತು ಕೊಟ್ಟಿದೆ, ಅದಕ್ಕೆ 100 ಕೋಟಿ ಮೀಸಲಿಟ್ಟಿದೆ, ಸಾಫ್ಟ್ವೇರ್ ಇದೆ, ಅದಕ್ಕೊಂದು ಆ್ಯಪ್ ರೆಡಿ ಮಾಡಿದ್ದಾರೆ, ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಹಾಗಂದಾಗ ಬೇರೆ ಸಮುದಾಯಗಳ ಡಾಟಾವನ್ನು ಎಂಟ್ರಿ ಮಾಡ್ಕೊಳ್ತಕ್ಕಂಥ ಒಂದು ಟೈಮ್ ಉಳಿದ್ರೆ ಮತ್ತೊಂದು ದಲಿತ ಸಮುದಾಯದ ಕುಟುಂಬವನ್ನು ರೀಚ್ ಆಗ್ಬೋದಲ್ವಾ ಅಂತ.
ಸರ್, ಈ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು ಆ ಒಂದು ಇಚ್ಛೆನೂ ಇಲ್ಲ, ಉದ್ದೇಶನೂ ಇಲ್ಲ. ಒಟ್ಟಾರೆ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ ದುರುದ್ದೇಶಪೂರ್ವಕವಾಗಿ ಒಳ ಮೀಸಲಾತಿ ಬಂದಾಗ ಒಳ ಮೀಸಲಾತಿ ಇರ್ತಕ್ಕಂಥದ್ದನ್ನೇ ಅವರು ಸಮೀಕ್ಷೆ ಮಾಡಬೇಕು. ಈಗ ಒಂದೊಂದು ಗ್ರಾಮಗಳಲ್ಲಿ ಗೊತ್ತಾಗ್ಬಿಡುತ್ತೆ, ಬಹುತೇಕ ಗ್ರಾಮಗಳಲ್ಲಿ ಇಂಥ ಸಮುದಾಯಗಳಿದೆ ಅಂತ ಹೇಳಿದಾನೆ. ಅಂಥ ಬೀದಿಗಳಿದ್ದಾಗ ಆ ಬೀದಿಗಳಲ್ಲಿ ಅಷ್ಟೇ ಬೇಕು. ಒಂದೊಂದು ಗ್ರಾಮದಲ್ಲಿ ಬಹುತೇಕ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಸಮುದಾಯನೇ ಕೂಡ ಇರುತ್ತೆ. ಅಂಥ ಜಾಗದಲ್ಲಿ ಹೋಗಿ ನೀವು ಮಾಡಬೇಕು. ಅದು ಬಿಟ್ಟಿದ್ರೆ ಇಡೀ ಊರು ನೀವು ಬಳಸಿ ನೀವು ಮಾಡೋದು ಅಂತಂದರೆ, ಈಗ ಒಬ್ಬರು ಟೀಚರು, ಆ ಟೀಚರ್ಲಿ ಆ ಊರಲ್ಲಿ ಎಲ್ಲೆಲ್ಲಿ ಏನಿದೆ ಅಂತ ಗೊತ್ತು, ಆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಸಮುದಾಯಗಳೆಲ್ಲಿದೆ ಅಂತ ಗೊತ್ತು. ಅದನ್ನು ಬಿಟ್ಟಿದ್ರೆ ನೀವು ಊರೆಲ್ಲ ಸುತ್ತಿ ಊರೆಲ್ಲ ಮಾಹಿತಿ ತಗೋತೀರಿ ಅಂತ ಹೇಳಿದ್ರೆ ಪಾಪ ಅವರು ಕೂಡ ಸಮಯ ವ್ಯರ್ಥ, ಸರ್ಕಾರ ಕೂಡ ಏನು ಪ್ರಯೋಜನ ಬಂತು
ಅಂದರೆ ಈಗ 100 ಕೋಟಿಗೆ ಲೆಕ್ಕ ಕೊಡ್ಲಿಕ್ಕ ಅಂತ ಇದು ವರ್ಕೌಟು.
ಸರ್? ಇದು 100 ಕೋಟಿ ಲೆಕ್ಕ ಕೊಡೋಕ್ಕಲ್ಲ, 100 ಕೋಟಿ ನುಂಗಕ್ಕೆ ಇದು. ನಾನು ನೇರವಾಗಿ ಹೇಳ್ತೀನಿ, 100 ಕೋಟಿ ನುಂಗಕ್ಕೆ ಸರ್. ಸರ್ ಈಗ ಹೇಳೋದು ಸರ್, ಈಗ ಹಸ್ತ, ಈ ಹಸ್ತದಲ್ಲಿ 5 ಬೆರಳು ಗೊತ್ತಾಗತ್ತಲ್ವ ಸರ್? ಇಲ್ಲಾಂದ್ರೆ ಎಲ್ಲೋ ಒಂದು ಕಡೆ ಕತ್ತರಿಸ್ಬಿಟ್ರೆ 5 ಬೆರಳು ಲಕ್ಷಣ ಬರುತ್ತೆ ಸರ್. ಇವ್ರು ಮಾಡ್ತಿರ್ತಕ್ಕಂಥದ್ದು ಈ ಹಸ್ತ ಏನಿದೆ, ಕಾಂಗ್ರೆಸ್ ಹಸ್ತದ ಗುರುತಿದೆಯಲ್ಲ ಸರ್, ಈ ಹಸ್ತದ ಗುರುತಲ್ಲಿ ಇವ್ರು ಬರೀ ಇದನ್ನು ತೋರಿಸ್ಕೊಂಡು ತೋರಿಸ್ಕೊಂಡು ಆಟ ಆಡ್ತಕ್ಕಂಥದ್ದು. ಈ 5 ಬೆರಳಲ್ಲಿ ಒಂದು ಬೆರಳನ್ನ ಕತ್ತರಿಸಿದ್ದಾನೆ ಅಂದರೆ ಸಮುದಾಯಗಳ ಈಗ ಒಳ ಮೀಸಲಾತಿಲಿರ್ತಕ್ಕಂಥ ಆ ಸಂಬಂಧಪಟ್ಟಂಥ ನಾಯಕರುಗಳಿಗೆ ಎತ್ಕೊಡ್ತಕ್ಕಂಥದ್ದು ಮತ್ತು ಅಲ್ಲಿ ಉದ್ದೇಶಪೂರ್ವಕವಾಗಿ ವಾತಾವರಣ ಹದಗೆಡಿಸ್ತಕ್ಕಂಥ ಒಂದು ಈ ಇತ್ತೀಚಿನ ಬೆಳವಣಿಗೆಗಳನ್ನು ನಾನು ನೋಡ್ತಾ ಇದ್ದೀನಿ. ನಾನು ದಯಮಾಡಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥವ್ರು ಭಾಳ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ದಾಖಲಾತಿಗಳನ್ನ ಕೊಡಬೇಕು. ಮತ್ತು ದಯಮಾಡಿ ನೀವು ಬಂದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ನೀವು ವಿಡಿಯೋ ಮಾಡ್ಕೊಳ್ಳಿ. ನೀವು ಮಾಡ್ತಕ್ಕಂಥದ್ದು, ನೀವು ಕೇಳ್ತಕ್ಕಂಥ ಪ್ರಶ್ನೆಗಳನ್ನ ಕೂಡ ವಿಡಿಯೋ ಮಾಡ್ಕೊಂಡು ನೀವು ಅವ್ರಿಗೆ ಪ್ರಶ್ನೆ ಈಗ ಒಳ ಮೀಸಲಾತಿಗೆ ಬರ್ತಾರೆ, ಬಂದಂಥ ಸಂದರ್ಭದಲ್ಲಿ ಅವ್ರು ಯಾರು ಬಂದಿದ್ದಾರೆ, ನೀವು ಯಾರು, ನೀವೇನು, ಮತ್ತು ಜೊತೆಯಲ್ಲಿ ನಮ್ಮ ಬಗ್ಗೆ ನಮೂದಿಸಿರ್ತಕ್ಕಂಥ ನಮ್ಮ ಪೂರ್ಣ ದಾಖಲಾತಿಗಳನ್ನ ಇಲ್ಲೇ ಕ್ಲಿಯರ್ ಮಾಡಿ.
ಏನು ಪ್ರಶ್ನೆ ಮಾಡಬೇಕು ಬೇರೆ ಸಮುದಾಯ
ನೀವು ಆನ್ಲೈನ್ ಮಾಡ್ತೀರೋ ಆಫ್ಲೈನ್ ಮಾಡ್ತೀರೋ ಅದ್ರ ಬಗ್ಗೆ ಮಾಹಿತಿ ಅವ್ರು ಮಾಡಿದಾಗ ಅದನ್ನು ವೀಡಿಯೋ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ. ಅವ್ರು ಮಾಡ್ಕೊಂಡಿದ್ದೀವಿ ಅಂತ ಅಂತಾರೆ, ಸರ್ವರ್ ಪ್ರಾಬ್ಲಮ್ ಆಗಿರ್ತದೆ, ಅಲ್ಲಿ ಅಪ್ಲೋಡ್ ಆಗಲ್ಲ, ಇವ್ರು ಹೋಗ್ಬಿಡ್ತಾರೆ. ಅದು ಯಾರಿಗನ್ಯಾಯ ಅದು?
ಜನಕ್ಕನ್ಯಾಯ.
ಆಮೇಲೆ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಬಹುಶಃ ನನಗೆ ಇದು ಹೇಳೋದಕ್ಕೆ ನನಗೆ ಬೇಜಾರಾಗುತ್ತೆ. ಇವತ್ತಿನ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಸಮುದಾಯ, ಯಾವ ಸಮುದಾಯ ಪರ್ಟಿಕ್ಯುಲರಾಗಿ ಒಂದು ಸಮುದಾಯ ಅಲ್ಲ, ಎಲ್ಲ ಸಮುದಾಯಗಳೇನಂದರೆ ಜಾತಿ ಪ್ರೇಮ, ಜಾತಿ ವ್ಯಾಮೋಹ, ಜಾತಿ ದ್ವೇಷ ಜಾಸ್ತಿ ಆಗಿದೆ ಇವತ್ತು. ಯಾವುದೋ ಒಬ್ಬ ಸರ್ಕಾರಿ ಸಿಬ್ಬಂದಿ ಸೇವೆ ಮಾಡ್ತಿರ್ತಕ್ಕಂಥವನು ಯಾವುದೋ ಒಂದು ಧರ್ಮಕ್ಕೆ ಸೇರಿದರೆ, ಯಾವುದೋ ಒಂದು ಜಾತಿಗೆ ಸೇರಿದ್ರೆ ಆ ಜಾತಿ ಅವ್ನಿಗೆ ಆಗಲ್ಲ ಅಂತ ಹೇಳಿದ್ರೆ ಆ ಜಾತಿನ ಅವನು ವಿರೋಧವಾಗಿ ನಡ್ಕೊಳ್ತಕ್ಕಂಥ ನಾವು ಇವತ್ತು ನೋಡ್ತಾ ಇದ್ದೀನಿ ಇವತ್ತು.
ಅದೇ ರೀತಿ ಇದೆ, ಒಂದು ಸಮುದಾಯದವನು ಅಲ್ಲೇನಾದರೂ ಭ್ರಷ್ಟಾಚಾರ ಮಾಡ್ದ, ಒಬ್ಬ ರಾಜಕಾರಣಿ ಮತ್ತೊಂದು ಮಾಡ್ದ ಅಂದರೆ ಅದೇ ಸಮುದಾಯ ಅವನ ಪರವಾಗಿ ಹಾರ ಹಾಕೊಂಡು ಕರ್ಕೊಬರ್ತಕ್ಕಂಥ ವ್ಯವಸ್ಥೆನೂ ಕೂಡ ನಮ್ಮಲ್ಲಿದೆ.
ಸರ್. ಬರೀ ರಾಜಕೀಯವಾಗಲ್ಲ ಸರ್, ಈಗ ಏನಾಗಿದೆ ಅಂತ ಹೇಳಿದ್ರೆ ಈ ಸರ್ಕಾರಿ ಆಡಳಿತ ವ್ಯವಸ್ಥೆಗಳಲ್ಲಿ ಮೇಲ್ದರ್ಜೆ ಅಧಿಕಾರಿಗಳಿರ್ಬೋದು ಅಥವಾ ಕ್ಲರ್ಕಿಗೆ ಸಂಬಂಧಪಟ್ಟಂಥ ಲೆವೆಲ್ ಬರ್ತಕ್ಕಂಥ ಏನು ವರ್ಕರ್ಸ್ಗಳಿರ್ತಾರೆ, ಪ್ರತಿಯೊಂದರಲ್ಲೂ ಕೂಡ ಈ ವ್ಯವಸ್ಥೆ ಆಗಿದೆ. ಜಾತಿ ಅಂತಕ್ಕಂಥ ವಿಷ ಬೀಜ ಪ್ರತಿಯೊಬ್ಬನಲ್ಲಿ ಬಿತ್ಬಿಟ್ಟಿದೆ. ಈಗ ನಾನೊಬ್ಬ ಒಕ್ಕಲಿಗ, ನನಗೇನು ನನ್ನ ಸಮುದಾಯ ಆದರೆ ಮತ್ತೆ ನಾನು ಚೆನ್ನಾಗಿ ನೋಡ್ಕೋಬೇಕು, ಬೇರೆ ಸಮುದಾಯ ಈ ಸಮುದಾಯನ ಟಾರ್ಗೆಟ್ ಮಾಡ್ಬೇಕು ನಾನು, ಅವ್ನು ಟಾರ್ಗೆಟ್ ಮಾಡಿದ್ರೆ ನನ್ನ ಸಮುದಾಯ ಮೇಲೆ ಬರೋದು. ಆ ವ್ಯವಸ್ಥೆ ಇವತ್ತು ಸರ್ಕಾರಿ ನೌಕರರುಗಳು ಕೂಡ ಬಂದ್ಬಿಟ್ಟಿದೆ. ಹಾಗಾಗಿ ದಯಮಾಡಿ ನಾನು ಈ ವ್ಯವಸ್ಥೆಯಲ್ಲಿ ಯಾರು ಹೋಗ್ತಾ ಇದ್ದೀರಿ ನೀವು ಪ್ರಾಮಾಣಿಕವಾಗಿ ಸರ್ಕಾರ ಕೊಡ್ತಕ್ಕಂಥ ಸಂಬಳಕ್ಕೆ, ಈಗ ರಾಜಕಾರಣದಲ್ಲಿ ಅಧಿಕಾರ ಇವತ್ತು ಈ ಸರ್ಕಾರ ಇದೆ, ಆ ಸರ್ಕಾರ ಬರುತ್ತೆ, ಆ MLA ಆಯ್ತಾರೆ, ಈ ನೆಕ್ಸ್ಟ್ ಇನ್ನೊಬ್ಬ MLA ಬರ್ತಾರೆ. ದಯಮಾಡಿ ಅಧಿಕಾರಿಗಳು ನೀವು ಸಂಬಂಧಪಟ್ಟಂಥ ಸರ್ಕಾರಿ ನೌಕರರುಗಳು ಏನಾದರೂ ಈ ಒಂದು ಜಾತಿ ಜನಗಣತಿಗೋ ಅಥವಾ ಇಂಥ ವಿಚಾರಕ್ಕೆ ಹೋದಾಗ ಪ್ರಾಮಾಣಿಕವಾಗಿ ನೀವು ಮಾಡಿ, ನೀವು ಮತ್ತು ಜೊತೆಲಿ ಪ್ರಾಮಾಣಿಕವಾಗಿ ನಿಮ್ಗೆ ಅಲ್ಲಿ ಏನು ಲೋಪದೋಷ ಬರುತ್ತೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನೀವು ವ್ಯಕ್ತಪಡಿಸಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಏನು ಬರ್ತಾರೆ, ಒಳ ಮೀಸಲಾತಿ,
ಈಗ ನಡೀತಾ ಇರ್ತಕ್ಕಂಥದ್ದು ಒಳ ಮೀಸಲಾತಿಯ ಸಮೀಕ್ಷೆ, ಜನರಲ್ ಸಮೀಕ್ಷೆ ಅಲ್ಲ.
ಗಳಂ ಮೀಸಲಾತಿ, ಗಳಂ ಮೀಸಲಾತಿ.
ಒಳ ಒಳ
ನಾನು ಒಳ ಮೀಸಲಾತಿ ಅಂತ ನಾನು ವೈಯಕ್ತಿಕವಾಗಿ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ನಾನು ಗಳಂ ಮೀಸಲಾತಿ ಇದು ಮಾಡಿದ್ರೆ ಒಟ್ಟಾರೆ ಪ್ರತಿಯೊಂದು ಏರಿಯಾ, ಪ್ರತಿಯೊಂದು ಗ್ರಾಮದಲ್ಲಿ ಮೊದಲನೇ ಗ್ರಾಮ ಶುರುವಾದ ಮನೆಯಿಂದ ಕೊನೆ ಮುಟ್ತಕ್ಕಂಥ ಗ್ರಾಮ ಕಂಠ ಹೋಗಿ, ಮೊದಲನೇ ವಾರ್ಡ್ ನಂಬರ್ 1 ಮೊದಲನೇ ಲೈನ್ ಯಾವ ಮನೆ ಇರುತ್ತೆ ಆ ಲೈನ್ ಮುಖಾಂತರ ಹೋಗಿ ಕೊನೆ ಎಲ್ಲಿ ಮುಟ್ಟುತ್ತೆ ಅಲ್ಲಿ ಮುಟ್ಟಿಸಿ. ಈಗ ಮಾಡ್ತಿರೋದು ಗಳಂ ಮೀಸಲಾತಿ, ಒಳ ಮೀಸಲಾತಿ.
ಬೇಕು ಬೇಕು ಬೇಡ ಬೇಡ.
ನಾನು ಒಪ್ಪಲ್ಲ ಇದನ್ನು. ಈ ಒಳ ಮೀಸಲಾತಿನ ಈಗ ಮಾಡಿದ್ದಾರೆ, ಮತ್ತೆ ಇದರಲ್ಲಿ ಇಲ್ಲಿಲ್ಲೇ ಪಂಗಡಗಳ ಸೃಷ್ಟಿಯಾಗಿ ಇಲ್ಲಿಲ್ಲೇ ಹೋರಾಟಗಳು ಇಲ್ಲಿಲ್ಲೇ ಶುರು ಆಗುತ್ತೆ. ಇದೇನಾಗುತ್ತೆ ಅಂತಂದರೆ ಇದು ನಮ್ಮ ತಪ್ಪಲ್ಲ, ಇದು ಇವ್ರ ನಾಯಕತ್ವಗಳ ತಪ್ಪು ಅಂತಕ್ಕಂಥ ನಾಯಕರುಗಳ ಮೇಲೆ ಇದನ್ನು ಮುಚ್ಚಿಬಿಡ್ತಾರೆ. ಮತ್ತೊಂದು 200-300 ಕೋಟಿ ನೆಕ್ಸ್ಟ್ ಇದನ್ನು ಸಿದ್ಧ ಮಾಡ್ಕೋತಾರೆ.
ಅದು ಆಡಿಯೋ ಏನು ಬಂತು?
ನಮಸ್ತೆ ಗೌಡ್ರೆ, ತಿಂಡಿ ಮಾಡಿದ್ರ ಗೌಡ್ರ?
ಹ್ಞೂ ಆಯ್ತು, ನಿಮ್ದು ಆಯ್ತು ರಮಣವ್ರೆ?
ಗೌಡ್ರೆ ಏನಿಲ್ಲ, ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಒಂಚೂರು.
ಕೊಡಿ ಕೊಡಿ.
ಹಲೋ, ನಮಸ್ಕಾರ ಅಣ್ಣ.
ನಮಸ್ತೆ ನಮಸ್ತೆ ಅಣ್ಣ, ಹೇಳಿ ಅಣ್ಣ.
ಹಾ, ನಮ್ಮ NR ನಲ್ಲಿ ಸೆನ್ಸಸ್ ಮಾಡ್ತಾ ಇದಾರಲ್ಲ, ಒಕ್ಕಲಿಗರದೆಲ್ಲ ಸೆನ್ಸಸ್ ಮಾಡ್ತಾ ಇದಾರೆ.
ಹಾ ಹಾ,
ಅಲ್ಲಿ ಬಂದ್ರೆ ನಮ್ಮ ಮನೇಲಿ 18 ಜನ ಇದಾರೆ, 18 ಜನಕ್ಕೆ 6 ಜನ ಹೆಸರೇ ಇಲ್ಲ.
ಕೇಳ್ಬೇಕಾಯ್ತು ಅದನ್ನ.
ಕೇಳ್ದದಕ್ಕೆ ಅವನಂದ ಅದ್ರಲ್ಲಿ ಸೇರ್ಕೊಬಿಟ್ಟಿರ್ತಿದಾರೆ, ಇದ್ರಲ್ಲಿ ಸೇರ್ಕೊಬಿಟ್ಟಿರ್ ಯಾವ್ದ್ರ
ಇಲ್ಲ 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 ಅಂತ ಅಂತಾನೆ ಗಲಾಟೆ ಮಾಡಿ ಯಾರಂತ ನಂಬರ್ ತಗೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ.
ಅದೇ ಕೇಳ್ದೆ ನಾನು, ನೀನು ಸೇರ್ಕಂದ್ಮೇಲೆ ಈ ಲೀಸ್ಟ್ ಯಾಕೆ ತಂದಿದ್ಯಾ ಅಂತ ಹಂಗೂನು ಕೇಳ್ದೆ.
ಹಾ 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 ಹಾ
ನೀನ್ ಅಲ್ಲಿ ಸೇರ್ಕೊಂಡೈತೆ ಇಲ್ಲಿ ಸೇರ್ಕೊಂಡೈತೆ ಅಂತೆಲ್ಲ ಕತೆ ಹೇಳ್ಬೇಡ ನೀನು.
ಹಾ
ಲೀಸ್ಟ್ ಏನಕ್ಕೆ ತಂದೆ? ಲೀಸ್ಟ್ ನಮ್ಮ ಮನೆ 18 ಜನ ಆದ್ರೆ ಒಂದೇ ಎಲ್ಲ ಇರೋದು, ಮನೆ ನಂಬರ್ ಎಲ್ಲ ಒಂದೇ ಇರೋದು.
ಹಾ ಹಾ ಹಾ.
ಎಲ್ಲ ಇದ್ಮೇಲೆ ಎಲ್ಲ ಇರ್ಬೇಕಲ್ಲ ಅಂದ್ರೆ ಇಲ್ಲ ಸರ್, ಅಲ್ಲೆಲ್ಲ ಒಂದೆರಡು ಸ್ಲಿಪ್ ಅಲ್ಲಿ ಸೇರ್ಕೊಬಿಟ್ಟಿರ್ತದೆ, ಇಲ್ಲಿ ಅವನು ಬೊಯ್ದದಕ್ಕೆ ಸರ್ ನಾನೇನ್ ಮಾಡ್ಲಿ, ನಾನು ಬಂದಿರೋದು ಸೆನ್ಸಸ್ಗೆ ಅಂತ ಅಂದ.
ಅಲ್ಲ, ಅವ್ನು ವಿಡಿಯೋ ಮಾಡ್ಕೋಬೇಕಾಯ್ತು ನೀವು ಅದನ್ನ.
ಇಲ್ಲ, ಇವಾಗ ಒಂದ್ 10 ದಿನದಿಂದ ಬಂದ ಹೋದ ಆಮೇಲೆ ತಿರ್ಗಾ ಮಧ್ಯೆ ಒಂದೆರಡು ಸತಿ.
ಅಣ್ಣ, ಈಗ ಹಂಗ್ ಮಾತಾಡ ಮಾತು ಯಾರು ಕೇಳಲ್ಲ ಅಣ್ಣ, ಸಾಕ್ಷಿ ಕೇಳ್ತಾರೆ.
ಹಾ ಹೇಳಿ. ಹಾ ಹಾ
ನೀವು ಅದನ್ನ ವಿಡಿಯೋ ಮಾಡ್ಕೋಬೇಕಣ್ಣ. ಆಗ ನೀವು ಅದನ್ನ ವಿಡಿಯೋ ಮಾಡ್ಕೋಬೇಕು ನೀವು ಅದನ್ನ.
ಹಾ ಇವಾಗ ಎಲ್ಲ ಬರ್ತಾನೆ, ಇವಾಗ ಇನ್ನೂ ಒಂದ್ 2 ದಿನದಲ್ಲಿ ಬರ್ತಾನಂತೆ ಡೌನ್ಗೆಲ್ಲ.
ಅವ್ನ ನಂಬರು, ಅವ್ನ ಫೋಟೋ, ವಿಡಿಯೋ ಎಲ್ಲ ತಗೊಳ್ಳಿ, ನಾ ಮಾತಾಡ್ತೀನಿ ನಾವು ಅದನ್ನ, ಆಯ್ತಾ?
ಹಾ ಹಾ ಆಯ್ತಣ್ಣ.
ಹಾ, ಓಕೆ ಓಕೆ ಆಯ್ತು
ಯಾಕೆಂದ್ರೆ 18 ಜನದಲ್ಲಿ 6 ಜನ ಇಲ್ಲ ಅಂದ್ರೆ ಎಷ್ಟು ಮನೇಲಿ ಎಷ್ಟು ಬಿಟ್ಟಿರ್ತಾರೆ.
ಅಣ್ಣ. ಈಗ ನಾನು ಹೇಳದ್ನಲ್ಲಿ ನಿಮ್ಗೆ, ದಯವಿಟ್ಟು ನೀವು ಅದನ್ನ ವಿಡಿಯೋ ಮಾಡ್ಕೊಳ್ಳಿ.
ಹಾ ಹಾ
ಅವ್ರು ಬಂದವ್ರು ವಿಡಿಯೋ ಮಾಡಿ ಅದನ್ನ, ಅವ್ರು ಯಾರು ಅಂತ ಇಟ್ಕೊಳ್ಳಿ, ಆಮೇಲೆ ನಾವು ಮಾತಾಡೋಣ ಅದನ್ನ, ಸರಿನಾ?
ಹಾ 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 ಆಯ್ತಣ್ಣ, ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪ್ರಶಾಂತ್ ಗೌಡ್ರವರ ಗಂಭೀರ ಆರೋಪ. ರಾಜ್ಯದಲ್ಲಿ ನಡೀತಿರ್ತಕ್ಕಂಥದ್ದು ಜನರಲ್ ಜಾತಿ ಗಣತಿನ ಅಥವಾ ಒಳ ಮೀಸಲಾತಿಯ ಜಾತಿ ಗಣತಿನ ಅನ್ನೋದು ಒಂದು ಅನುಮಾನ ವ್ಯಕ್ತ ಆಗ್ತಿದೆ. ಈಗ ಏನೆಲ್ಲ ಸಿಬ್ಬಂದಿಗಳು ಒಳ ಮೀಸಲಾತಿಯ ಸರ್ವೆಯನ್ನು ಮಾಡ್ತಿದ್ದಾರೆ, ದಲಿತ ಸಮುದಾಯದ ಬೇರೆ ಪಂಗಡಗಳೇನಿದೆ ಅದನ್ನು ನಮೂದು ಮಾಡಿ ಡಾಟಾವನ್ನು ಕೊಡಬೇಕು. ಆದರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಬೇರೆ ಸಮುದಾಯಗಳು ಬೇರೆ ಮನೆಗಳಲ್ಲೂ ಕೂಡ ಡಾಟಾವನ್ನು ರಿಸೀವ್ ಮಾಡ್ತಾ ಇದ್ದಾರೆ. 100 ಕೋಟಿ ದುಡ್ಡು ಕೊಟ್ಟಿದ್ದೀರಾ, 25 ದಿನ ಅವಕಾಶವನ್ನು ಕೊಟ್ಟಿದ್ದೀರಾ, ಅದು ಒಳ ಮೀಸಲಾತಿಯ ಆ ಒಂದು ಸಮುದಾಯಗಳನ್ನು ಸಮೀಕ್ಷೆ ಮಾಡಲಿಕ್ಕೆ ನಿಮಗೆ ಟೈಮ್ ಸಾಲ್ತಾ ಇಲ್ಲ, ಮ್ಯಾನ್ ಪವರ್ ಇಲ್ಲ, ಸಾಫ್ಟ್ವೇರ್ ಸಪೋರ್ಟ್ ಮಾಡ್ತಾ ಇಲ್ಲ, ಇನ್ನೂ 4G mobile ಇಟ್ಕೊಂಡು ಹೋಗಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಬೇರೆ ಸಮುದಾಯಗಳ ಡಾಟಾವನ್ನು ಅರ್ಧಂಬರ್ಧ ತಗೊಳ್ತಿರ್ತಕ್ಕಂಥ ಉದ್ದೇಶ ಏನು? ಎಲ್ಲೋ ಒಂದು ಕಡೆ ಕಾಂತರಾಜು ವರದಿ ಏನು ಲೀಕ್ ಆಗಿದೆ, ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮತ್ತೊಂದು ಒಳ ಮೀಸಲಾತಿಯ ಹೆಸರಿನಲ್ಲಿ ಮತ್ತೊಂದು ರಾಜ್ಯದ ಜಾತಿ ಗಣತಿಯನ್ನು ಮಾಡಿಸ್ತಿದೆಯಾ ಅನ್ನೋ ಒಂದು ಅನುಮಾನ ವ್ಯಕ್ತವಾಗ್ತಿದೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.